ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಕನ್ನಡ ಗೇಮರ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ Ghost of Yotei part seventeen. ಏನಿದು, ಇದನ್ನೆಲ್ಲ ನೋಡ್ದಂಗಿದೆಯಲ್ಲ ಅಂತ ಅನಿಸ್ತಾ ಇರ್ಬೋದು ನಿಮಗೆ. ನಾನು ಇವಳು ಮನೆಗೆ ಬಂದೆ, ಸ್ವಲ್ಪ ವೆಪನ್ಸ್ ಅಪ್ಗ್ರೇಡ್ ಮಾಡ್ಕೊಂಡು ಹೋಗೋಣ ಅಂತ.
You'll
<laughs> Yeah, boy.
enjoy the heat come winter.
So past ತೋರಿಸ್ತಾ ಇದ್ದಾಳೆ. ಫುಲ್ಲು ಕಾಯಿಸ್ಬಿಟ್ಟು ಹಿಂಗೆ ಹಿಂಗೆ ಹೊಡೆಯೋಣ, ಹಿಂಗೆ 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 ಕಂಟ್ರೋಲಲ್ಲಿ ಅಲ್ಲಾಡಿಸ್ಬೇಕು ಫ್ರೆಂಡ್ಸ್ ಹೊಡೆಯೋದಕ್ಕೆ. ಅವರಪ್ಪ ಸ್ವಾರ್ಡ್ ಯೂಸ್ ಮಾಡೋದು ಹೆಂಗೆ, ಸ್ವಾರ್ಡ್ ಮಾಡೋದು ಹೆಂಗೆ ಎಲ್ಲ ಹೇಳ್ಕೊಟ್ಬಿಟ್ಟವ್ರೆ. ಅವ್ನ ಮಗಳು ಬದಲು ಮಗಂಗೆ ಹೇಳ್ಕೊಟ್ಟಿದ್ರೆ ಅವನಾದರೂ ಅವೇಂಜ್ ಮಾಡಿರ್ತಿದ್ದ. ಆದರೂ ಇಬ್ಬರು ಐಡಿಯಾಲಜಿ ಡಿಫ್ರೆಂಟ್ ಇದೆ ಅಂತ ಚೆನ್ನಾಗಿ ತೋರಿಸಿದ್ರು ಫ್ರೆಂಡ್ಸ್. ಅಂದರೆ ಅವನು ಹೇಳಿದ್ದು ಕರೆಕ್ಟೇ ಒಂದು ರೀತೀಲಿ, ಇವಳು ಹೇಳಿದ್ದು ಕರೆಕ್ಟ್ ಒಂದು ರೀತೀಲಿ. ನೋಡೋಣ, ಇನ್ಸ್ಪೆಕ್ಟ್ ಮಾಡ, ಇನ್ನೇನಿದೆ ಮಾಡೋದು.
Oh, it doesn't look right.
We have only just begun.
So dual ಕಟ್ಟ ನಾನು ಅಪ್ಗ್ರೇಡ್ ಮಾಡಿದೆ, ಏನು ಮಾಡೋದು? ಗನ್ ಪಾರ್ಟ್ಸ್ ಎಲ್ಲ ಬೇಕಾ? ಸರಿ ನೋಡೋಣ ಬನ್ನಿ, ಲೆಕ್ಕ ಹಾಕೋಣ. ವುಲ್ಫ್ ಬ್ಲೇಡ್ನು ಮಾಡಬೇಕು ಅನ್ಕೋತಿದ್ದೆ. Metal metal forty sixty sixty ಆಗತ್ತೆ. ಎರಡೂ ಈ ಲೆವೆಲ್ಗೆ ತೊಗೊಬರ್ಬೋದು. ಸೊ ಬನ್ನಿ ನೋಡೋಣ. ಓ, ಮಾಸ್ಕ್ ಅದಕ್ಕೇನಾ ಬೇಕಾಗಿರೋದು? Fine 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 fine. So first priority dual ಕಟಾನ ಹಾಕೋಣ. ಸಖತ್. ಹೌದು,
Father was so patient with me.
Strike the metal like I showed you.
Quick the control.
ಟಪ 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 ಅಂತ ಒಡೆದು ಒಳ್ಳೆ ಒಳ್ಳೆ ಸ್ವಾಡ್ ಮಾಡೋಣ.
I heat the metal like this.
You know what to do, Atsu. Don't second guess yourself.
ತಿರ್ಗಾ ಆರೋಗ್ಲೇಬಾರ್ದು, ಅಷ್ಟು ಹೀಟ್ ಮಾಡಿಬಿಡ್ತೀನಿ.
Super ನೋಡಿ friends,
You are consistency over perfection.
I guess.
ಅರ್ಥ ಆಯ್ತಾ ಎಲ್ರಿಗೂ? ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟ್ ಪರ್ಫೆಕ್ಷನ್ಗಿಂತ. ಸೊ ವುಲ್ಫ್ ಬ್ಲೇಡ್ನು ಅಪ್ಗ್ರೇಡ್ ಮಾಡಿಬಿಡೋಣ. ಅಜ್ಜಿ ಸ್ವಲ್ಪ ಈಸಿಯಾಗಿ ಸಾಯಿಸೋಣ ಫ್ರೆಂಡ್ಸ್. ಎಲ್ಲರೂ ಅಜ್ಜಿ ಎಲ್ಲರೂ ನನ್ನ ಸಾಯಿಸ್ತಾ ಇದ್ದಾರೆ. ಓಕೆ, ಮ್ಯಾಪ್ಗೆ ಹೋಗೋಣ. ಮ್ಯಾಪ್ ಹೋಗಿ ಎಲ್ಲಿಗೆ ಹೋಗೋದು ನೋಡೋಣ. ಯೋಟೈ ಶ್ಯಾಡೋ ಇನ್ನೂ ಹೋಗೋಣ ಅಥವಾ ಇಲ್ಲೇನೂ ಇಲ್ಲ. ಎಲ್ಲ ಅಪ್ಗ್ರೇಡ್ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಸೊ ಅಷ್ಟು ದೂರ ಹಾರ್ಸ್ ರೈಡ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ triangle ಹೊಡೆದ್ರೆ ಹೋಗ್ಬೋದು.
You want quality? Take a look at my bows.
ಆಮೇಲೆ ಬರ್ತೀನಿ. ನಮ್ಮ ಬೌಂಟಿ ಕಲೆಕ್ಟ್ ಮಾಡೋಣ ಫಸ್ಟು, ಕಾಸಿಲ್ಲ ಅಲ್ಲಿ.
Oh, it's you.
ಹಾಂ
I have maps. If you need them, have a look.
ಹೌದಾ, ಸರಿ.
Just keep it to yourself. Now, where was I?
ಮ್ಯಾಪೇ ಇಲ್ಲ ಯಾವುದು, ಪರವಾಗಿಲ್ಲ, ಒಂದು ಮ್ಯಾಪ್ ತೊಗೊಂಡೆ. ಮ್ಯಾಪ್ದಲ್ಲ, ಬೌಂಟಿ ಎಂಟ್ರಲ್ಲಿ
Let us barter, Katgema. I have a new batch of wares. Stay clear of bad Kamui.
ನನಗಿದೆಲ್ಲ ಬೇಡಮ್ಮ. Masks, okay, mask sword upgrade upgrade ಮಾಡೋಕ್ಕೆ ಯೂಸ್ ಆಯಿತು ಫ್ರೆಂಡ್ಸ್. ಬೌಂಟಿ ಎಂಟ್ರಲ್ಲಿ ಅಲ್ಲಿ ಹೊಸ ಹೊಸ ಬೌಂಟಿ ಏನೋ ಹಾಕಿದ್ದಾರೆ.
Look at us, making the world a better place.
A bloodier place, at least.
You know, sometimes you just have to enjoy the little things.
ಕಾಸು, ಹೊಸ ಹೊಸ ಬೌಂಟಿಗಳು ಬಂದಿದೆ, ತಗೋಣ ಬನ್ನಿ. ಮ್ಯಾಲವೆಂಟ್ ಹಂಟರ್ ನಾನೇ ಅದು. <laughs> ಓಕೆ, ಆಮೇಲೆ ನೋಡೋಣ. ಓ, armour armour upgrade.
I was wondering what you were up to. Ah, is your armor in need of a master craftsman?
Yes, ಗಿಂಜಿ ನೋಡ ಬರಪ್ಪ. ಮರ್ಸಿನರಿ ಆಟ ಎಲ್ಲ ಏನು ಮಾಡಲ್ಲ.
ಓ, ಇದಕ್ಕೆ ಟೆಕ್ಸ್ಟೈಲ್ಗಳು ಬೇಕಂತೆ. ಇನ್ನು ನಾಲ್ಕು ಟೆಕ್ಸ್ಟೈಲ್ ಸಿಕ್ಕಿದ್ರೆ ಮಾಡ್ಬೋದು. ಸೊ ಹುಡ್ಕೊಬತ್ತೀನಿ ಟೆಕ್ಸ್ಟೈಲ್ ಎಲ್ಲಿದೆ ಅಂತ, ತಲೆ ಕೆಡಿಸ್ಕೋಬೇಡ. ಅಲ್ಲಿದೆಯಾ ಟೆಕ್ಸ್ಟೈಲ್ಸು?
Got Gema, hey? I have items to barter. I brought new wares to trade, Gema.
ಹಾಂ, ಟೆಕ್ಸ್ಟೈಲ್ ಕೊಡಪ್ಪ. Silk fibres ಇದೆ ನಾಲ್ಕು.
Maybe if you offer something more.
Bargain ಮಾಡೋಕ್ಕಾಗಲ್ಲ. ಬ್ಯಾಂಬೂ ಕೇಳ್ತವ್ ಇವನು. ಅಯ್ಯೋ ಇವನು ಅಜ್ಜಿನ ಬಿಡಿಯ, ಬ್ಯಾಂಬೂ ಕೇಳ್ತಾ ಇದ್ದಾನೆ ಫ್ರೆಂಡ್ಸ್. ಬ್ಯಾಂಬೂ ಎಲ್ಲಿಂದ ತರಲಿ? ಎಷ್ಟು ಬ್ಯಾಂಬೂ ಬೇಕಡಪ್ಪ? ಸರಿ ಆಯಿತು, ಹುಡ್ಕೊಬರ್ತೀನಿ. ಸೊ ನಾಲ್ಕಕ್ಕೆ ಹದಿನಾರು ಬ್ಯಾಂಬೂ ಬೇಕು.
Let's trade again soon.
Bamboo ನಾನು ಮಾರು ಮಾರು ಹೋಗ್ತೀನಿ, ಇಲ್ಲಿ ನೋಡಿದ್ರೆ ಬ್ಯಾಂಬೂ ಅಂತವನು ಇವನು. ಛೇ.
Archers, I have what you need. I have new items if you care to look.
ಹ್ಞೂ ಬಂದೆ Rama.
That should do it.
Bamboo ಕೇಳ್ತವ್ರು ಇವರು. ನಾನು ಈಚೆ ಕಲೆಕ್ಟ್ ಮಾಡ್ಕೊಬರ್ಬೇಕು ಬ್ಯಾಂಬೂನ.
I should probably get going soon.
ಸರಿ ಹೋಗಿ, ಯಾರು ತಡೀತಾರದು.
Are those weapons stowed?
So ಸ್ವಲ್ಪ ಬ್ಯಾಂಬೂ ಇಟ್ಕೊಂಡಿರಬೇಕು, ಯಾವಾಗಲೂ ಬ್ಯಾಂಬೂನ ಮಾರಕ್ಕೆ ಹೋಗ್ಬಾರ್ದು ಅಂತ ಕಲ್ತ್ಕೊಂಡೆ.
Gema,
ಒಂದು ಕಲೆಕ್ಟ್ ಮಾಡ್ಬಿಡೋಣ ಬನ್ನಿ ಫ್ರೆಂಡ್ಸ್, ಹೆಂಗಿದ್ರು ಇಲ್ಲಿ ತನಕ ಬಂದಿದ್ದೀವಿ, ತಿರ್ಗಿ ಯಾವಾಗ ಬರ್ತೀವೋ ಏನಾರು ಗೊತ್ತಲ್ವಾ. ಇಲ್ಲೇ ಇದ್ದಾವೆ ಬೇಜಾನ್ ಬ್ಯಾಂಬುಗಳು, ಹದಿನಾರು ಬ್ಯಾಂಬೂ ಬೇಕು ಅಂತೆ.
A few moments later.
ಏನೋ ನಡೀತದೆ ಗ್ಯಾಪಲ್ಲಿ. ಏ ಏನಾಯಿತು?
Those bodies, friends of yours?
Matsumae Samurai. Saito's thugs caught them by surprise. I'm helping myself to the scraps.
ಅಯ್ಯೋ
You don't seem too broken up about it.
These samurai won the war. My clan lost. Now I'm a Ronin. Harsh times make for hardened hearts.
Ronin.
We're fighting for the spoils of what?
I'm not looking for trouble, just On the Yotei Six.
ಅದು
Ask away. I've got nothing but time these days.
Tell me what you know about the Oni.
He's trying to rebuild the castle in Ishikari Plain. No good can come from that.
ಹ್ಞೂ
It was burned for a reason.
<laughs>
What happened?
You haven't heard the story of the Undying Samurai?
ಗೊತ್ತಿಲ್ಲಪ್ಪ.
Ugetsu tells it best. I last saw him camped in the fields north of Nakagoya Spring.
Okay,
Kitsune is still out there. Teshio Ridge.
ಕಿಡ್ಸುನೇ ನೋಡೋಣ. ಫಸ್ಟು ಓನಿನ್ ಸಾಯಿಸ್ಬೇಕು. ಯಾವುದೋ ಹೂವು ಇದೆ. ಹಾಂ,
Your face is on the bounty post.
ಗ್ಯಾಪಲ್ಲಿ ಒಂದು Fight. ಹ್ಞೂ, ಅದಕ್ಕೆ
I am here to collect.
ಏ ಬಡಿಯೋ ಕಿರ್ಚ್ಕೊಂಡು ಹೊಡ್ಕೊಬರ್ತಾನೆ. ಹ್ಞೂ, ಸಪೋರ್ಟ್ ಇದೆಯಪ್ಪ ನಮಗೆ. ಅಯ್ಯೋ ದಡಿಯ, ಈ ರೇಂಜಿಗೆ ಹೊಡೆದು ಸಾಯಿಸ್ತವನಲ್ಲ. ಸಾಯಿ ಬೌಂಟಿ ಹಂಟರ್, thanks wolf. ಎಲ್ಲ ಸತಿ ಬಂದು ಕಾಪಾಡುತ್ತೆ.
Looking to barter?
No, I'm not.
Go, Homura!
ಕುದುರೆ ನಿಲ್ಸಕ್ಕೆ ನೋಡ್ತಾ ಇವಳೆ ಗೋ ಮುರ ಅಂದ್ಬಿಟ್ಲು. ಬಂದೆ, ವಾಪಸ್ ಬಂದೆ.
That armor looks like it's seen better days.
ಹೌದೌದೌದು, armour upgrade ಮಾಡೋಣ.
Shall we do something new with that armor this time?
ಹಾಂ, ಟೆಕ್ಸ್ಟೈಲ್ ಬೇಕು ಇದಕ್ಕೆ.
Come back for tea sometime.
ನಾಲ್ಕು Textile ಬೇಕು. ನಾಲ್ಕು ಟೆಕ್ಸ್ಟೈಲ್ಗೆ ನನ್ನ ಮಗನ ಹತ್ರ ಹೋಗಿ ಒಂದು ನಾಲ್ಕು ಸಿಲ್ಕ್ಗಳು ತೊಗೋಬೇಕು.
Ainu Moshiri provides us plenty to barter. I have new wares to barter.
A good trade always feels right.
ಹಂಗಂತ್ಯಾ? ನಾಲ್ಕು ಸಿಲ್ಕ್ಗಳು ಸಿಕ್ಕಿದ್ವು. ಇವನ ಹತ್ರ ಹೋಗಿ ಒಳ್ಳೆ ಬಟ್ಟೆ ಮಾಡ್ಕೊಳ್ಳೋಣ.
My hammer is ready.
ಅಲ್ಲ, ಇದು ಇವನು ಇಟ್ಕೊಬೇಕು ತಾನೇ ಇದನ್ನೆಲ್ಲ.
I have some new ideas.
ಈ ತಲೆಗೆ ಈ ಥರ ಟೋಪಿ ಇಕ್ಕೋಬೇಕಾ?
A solid decision. No need to thank me.
Nice nice nice. ಅದು ಬೆದರು ಬೊಂಬೆ ಥರ ಆಗ್ಬಿಟ್ಟಿದ್ದಾಳೆ ನಮ್ಮ ಹುಡುಗಿ.
Try it out and keep it away from the
From bows to quivers, I offer only the best. I've made some additions.
ಅಯ್ಯೋ, ಬರೀ ಬ್ಯಾಂಬುಗಳು ಬೇಕಿದ್ದಕ್ಕೆ ಬಿಡಿ.
Aim for the eyes.
ಹಾಂ ಸರಿ ಆಯಿತು, thanks for the advice. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಲೊಕೇಶನ್ ಹೋಗೋಣ. ಮಾಟ್ಸುಮಾಯ ಕ್ರಾಸಿಂಗು, ಹಿಲ್ ಟಾಪು, ಸೀದಾ ಇಲ್ಲಿ ಹೋಗ್ಬಿಡೋಣ. ಆ್ಯಕ್ಚುಲಿ ಟ್ರೈನಿಂಗ್ ತೊಗೊಳೋಣ, ಏನಂತೀರ ಫ್ರೆಂಡ್ಸ್? ಯಾರಿ ಹತ್ರ ಟ್ರೈನಿಂಗ್ ತೊಗೋಬೇಕು ಅಂತ ಇದ್ದೆ. ಹಾರ್ಸಲ್ಲಿ ಟ್ರಾವೆಲ್ ಏನು ಅಂದರೆ ಹೋಗಿರೋ ಪ್ಲೇಸಿಗೆ ಹಾರ್ಸಲ್ಲಿ ಟ್ರಾವೆಲ್ ಏನು ಮಾಡೋ ಅವಶ್ಯಕತೆ ಇರಲ್ಲ, ಸೀದಾ ಈ ಥರ ಹೊಡೆದ್ರೆ ಬರುತ್ತೆ. ಸೊ ಇಲ್ಲಿಂದ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಇವನ್ನ ಅವನಿ ರೈಡರ್ಸ್ have garrison east of holding. ಸರಿ, ಯಾರನ್ನೋ ರೆಸ್ಕ್ಯೂ ಮಾಡೋಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನಮ್ಮ ಆರ್ಟ್ಸು ರೆಸ್ಕ್ಯೂ ಮಿಷನ್ ಎಲ್ಲ ಮಾಡ್ತಾ ಇದ್ದಾಳೆ.
Raider garrison. This should be where the warrior's friend is being held.
ಸರಿ ಆಯಿತು, ಫೈಟ್ ಟು ಗೆದರ್ ಬೇರೆ. ಏನು ಏನು ಹೇಳ್ತೀರಾ ಫ್ರೆಂಡ್ಸ್, ನಿಧಾನಕ್ಕೆ ಹೋಗೋಣ ಅಥವಾ ಅಪ್ಗ್ರೇಡ್ ಟೆಸ್ಟ್ ಮಾಡೋಕೆ ರಾಜಾರೋಷ ಹೋಗೋಣ? ರಾಜಾರೋಷವಾಗಿ ಹೋಗೋಣ.
ಎಲ್ಲ ಬ್ಲಾಕ್ ಮಾಡ್ಬಿಟ್ಟ. ಬಟ್ ಹಲೋ, ಶೂಟ್ ಮಾಡು ಮಾಡು ಶೂಟ್ ಮಾಡು. ಎಲ್ಲಿ? ಹಾಂ ಇವನೇ. ಏಯ್, ಎಲ್ಲ ಬ್ಲಾಕ್ ಮಾಡ್ತಾ ಇದ್ದಾನಲ್ಲ ಫ್ರೆಂಡ್ಸ್ ಇವನು. ಛೇ, ಅಸಾಸಿನೇಟ್ ಸಾಯಿಸಿ. ಯಾರಿಲ್ವಾ? ಗೊತ್ತಿಲ್ಲ ಏನಕ್ಕೆ ಬಂದ್ವಿ. ಇಲ್ಲೇ ಕಿರಣ ತಿರ್ಗಾ ಏನು ಮಾಡೋಕ್ಕಾಗಲ್ಲ. ಇಲ್ಲೇನಕ್ಕೆ ಬಂದ್ವಿ ಅನ್ನೋದು ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಒಳಗಡೆ ಜಾಗ ಇತ್ತು, ಯಾರಿಲ್ಲ, ಪ್ರಿಸನರ್ ಇಲ್ಲ ಇಲ್ಲಿ. ನೋಡೋಕೆ ಜೈಲ್ ಥರ ಕಾಣಿಸ್ತಾ ಇದೆ, ಅದು ಅದು ನಿಜಾನೇ. ಬನ್ನಿ ಬೇರೆ ಕಡೆ ಹೋಗಿ ಹುಡ್ಕೋಣ. ನಿಧಾನಕ್ಕೆ ಬರೋ ಸೀನೆಲ್ಲ ಇಲ್ಲ ಫ್ರೆಂಡ್ಸ್. ಅಂದರೆ ಅಸಾಸಿನೇಷನ್ ಮಾಡೋ ಆಪ್ಷನ್ ಕೂಡ ಇದೆ, ನಾನು ಮಾಡ್ತಿಲ್ಲ ಅಷ್ಟೆ. ನುಗ್ಗು ನುಗ್ಗು ಹೊಡಿತಾ ಇದ್ದೀನಿ.
Prisoner must be the warrior's friend, Sanji.
ಹ್ಞೂ ಇಲ್ಲಿ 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 ಉಶ್, ಜಾಸ್ತಿ ಗಲಾಟೆ ಮಾಡಬಾರ್ದು, ಹಿಂಗೆ ಸಾಯ್ಬೇಕಷ್ಟೆ. ನಿಧಾನಕ್ಕೆ ಇಲ್ಲಿ ತನಕ ಹೋಗ್ಬಿಡೋಣ.
Did this will die. I will look around.
ಹಾಂ ಬರಪ್ಪ, ಈ ಕಡೆ ಬರ. ಭಯದಲ್ಲಿ ಆ ಕಡೆ ಹೋಗ್ತಾನ ಅವನು. ಬಾಂಡಾರೇಸ್ ಮಾಡಲ ಬೇಡ.
ಅಷ್ಟು ದೂರ ಹೋಗಲ್ಲ ಫ್ರೆಂಡ್ಸ್ ಎಸೆಯೋದೆಲ್ಲ. ಗಾಬರಿ ಬಿದ್ದವನು. ಅಯ್ಯೋ, ಅಸಾಸಿನೇಟ್ ಮಾಡಬೇಕಿತ್ತು. ಅಯ್ಯೋ, ಇಲ್ಲ ಇದನ್ನು. ಛೇ. ಸೊ ಫ್ರೆಂಡ್ಸ್, ಎಲ್ಲರೂ ಅಸಾಸಿನೇಟ್ ಮಾಡಿ ಸಾಯಿಸೋಣ. ಆಲ್ರೆಡಿ ನಿಧಾನಕ್ಕೆ ಹೋಗಿ ಅಸಾಸಿನೇಟ್ ಮಾಡಿ ಸಾಯಿಸ್ಬೇಕು. ಅವನೇನು ನೋಡ್ತಾ ಇದ್ದ ಅಲ್ಲಿ, ಅದೆಲ್ಲ ನಮಗೆ ಬೇಡ. ಲೇ ದೂರ ಹೋಗ್ಬೇಡ ಲೇ, ಯಾವ ಕೆಲಸ ಮಾಡೋಣ, ಇದನ್ನು ಎತ್ಕೋಣ. ಏನು ಕ್ರೇಜಿಯಾಗಿ ಎಸೆದು ಫ್ರೆಂಡ್ಸ್. ಎಲ್ಲಿದ್ದಾರೆ ಜನ? ಸ್ವಲ್ಪ ಆರಾಮಾಗಿ ಹೋಗೋಣ, ಏನು ಅರ್ಜೆಂಟ್ ಇಲ್ಲ. ಆರಾಮಾಗಿ ಹೋಗಿ ಅಲ್ಲೇ ಕೂತಿರಪ್ಪ ನೀನು, ಸರಿನಾ? ಅಲ್ಲೇ ಕೂತಿರು. ಯಾರಿದ್ದಾರೆ? ಬಾಯಿ ಮುಚ್ಚಿ ಅಸಾಸಿನೇಟ್ ಮಾಡಬೇಕು. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಇಷ್ಟೊಂದು ಅಷ್ಟೊಂದು ಅಸಾಸಿನೇಟ್ ಮಾಡಿಸ್ತಾ ಇರೋದು.
ಸಖತ್. ಬನ್ನಿ ಮುಂದೆ ನೋಡೋಣ ಏನು ಮಾಡೋದಂತ. ಓ ಡುಮ್ಮ ಇದ್ದಾನೆ. ಇವಾಗ ರಾಜ ಶೋ ಆಡ್ಬೋದಾ ಏನನ್ಸುತ್ತೆ ನಿಮಗೆ? ಲೋ ನಿಮಿಷ ಡುಮ್ಮ. ಓ ಶೆಟ್, ಗೊತ್ತಾಗೋಗುತ್ತೆ ಅವ್ರಿಗೆ. ಇಲ್ಲ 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 ಇಲ್ಲ, ಆಲ್ಮೋಸ್ಟ್. ಅಲ್ಲೊಬ್ಬ ಇದ್ದಾನೆ ಮೇಲೆ ಟವರ್ ಹತ್ರ, ಅಲ್ಲೊಂದು ಮೂರು ಜನ ಇದ್ದಾರೆ. ಅಲ್ಲೇ ಮಾಡ್ತಾರೆ ನೀನು, ನಾನು ಹತ್ಬಿಟ್ಟು ಬರ್ತೀನಿ. ಕೆಳಗಡೆ ಕೆಳಗಡೆ ಇಳಿದ್ಬಿಟ್ಟಿದ್ದ, ಕತ್ತರಿಸಿ ಬಿಸಾಡು. ಓಯ್, ಅವನಿಗೇನು ಆಗಿಲ್ವಾ? ಎಲ್ಲ ಸತ್ತ. ಸೊ ಆಲ್ಮೋಸ್ಟ್ ಮುಗ್ದಿದೆ ಫ್ರೆಂಡ್ಸ್, ಇನ್ಯಾರೂ ಇಲ್ಲ. ಅಲ್ಲೊಂದು ಮೂರು ಜನ ಇದ್ದಾರೆ ಅಷ್ಟೇ. ಬನ್ನಿ ನಿಧಾನಕ್ಕೆ ಹೋಗೋಣ. ಓಕೆ, ಅವ್ನಿಗೆ ಗೊತ್ತಾಗ್ತಾ ಇದೆ. ಅಯ್ಯೋ ಸರಿ ಬಾರಪ್ಪ, ಆಯ್ತಾ. ಡುಮ್ಮ ಡುಮ್ಮನ ಸಾಯಿಸ್ಬೇಕು ಫ್ರೆಂಡ್ಸ್. ತಗೋ ತಗೋ ತಗೋ. ಡುಮ್ಮ ಸತ್ತ. ಅವನು ಕುರ್ರೆನ ಹಿಂಗೆ ಸಾಯಿಸೋದು ಅಷ್ಟೇ. ನೆಕ್ಸ್ಟ್ ನೋಡೋಣ, ಇವ್ರನ್ನ ರೆಸ್ಕ್ಯೂ ಮಾಡೋಣ. ಓ ಇವನೇನಾ?
Quick, help me. I'll make it worth your time.
ಸರಿ ಬಾರಪ್ಪ.
Let's get you out of here. Ran the Bowyer told me about you.
That woman never forgets a debt.
Can you walk?
I can do more than walk. I can fight. How are we getting out of here?
Kill Saito soldiers with a prisoner.
By killing everyone in our way.
Works for me.
First ಇವನು ಆರೋವನ್ನು ಸಾಯಿಸ್ಬಿಡೋಣ ಫ್ರೆಂಡ್ಸ್. ಆರೋ ಆರೋಸ್ ಪರವಾಗಿಲ್ಲ, ಅವ್ನು ದುಮ್ಮನ ಜೊತೆ ಒಬ್ಬನೇ ಹೊಡೆದಾಡ್ತಾನೆ, not bad. ಆ ಸಮುರಾಯಿ ತಮ್ಮನ್ಕಿಂತ ಇವನೇ ಪರವಾಗಿಲ್ಲ. ಹುಷಾರೋ, ಸಾಯ್ಬೇಡ. ಹಂಗಾಗ್ತವನು ಯಪ್ಪ. ಅವನ ಕಡೆಯವ್ರನ್ನ ಅವನೇ ಸಾಯಿಸ್ಕೋತವನೆ. ಗ್ಯಾಪಲ್ಲಿ ಸಫರಿಂಗ್ ಎಂಡ್ ಮಾಡೋಣ. ಆಹ್ ಏ ಈ ನನ್ನ ಮಕ್ಕಳು ಈ ನನ್ನ ಮಕ್ಕಳು ಬೇರೆ ಹೆವಿ ತೊಂದರೆ ಫ್ರೆಂಡ್ಸ್. ದೂರದಿಂದ ಹಾಕ್ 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 ವೆಪನ್ ಎತ್ಕೋಣ.
That's the last of the raider.
ಹ್ಞೂ ಅಷ್ಟೇ.
I wish I was as skilled as you.
ಹಾಂ ಪರವಾಗಿಲ್ಲ ಕಣೋ.
Never too late to start learning.
I've had some training, but I'll need more if I'm going to help Sensei Takahashi fight back against the raiders.
O
Sensei Takahashi?
The master of the Yari.
ಏಯ್ ಯಾವಾಗಲೂ ಹೇಳಿದ್ನಲ್ಲ,
He's been resisting the raiders ever since they arrived. Last I heard, he was hiding on Modaiwa Island. The raiders took all the money I have, but here's something I managed to keep from them. I want you to have it.
Thank you.
ಪರವಾಗಿಲ್ಲ, ಕಾಸು ಸಿಕ್ತು. ಅವನೆಲ್ಲ ಅರ್ಧಂಬರ್ಧ ಸತ್ತಿದ್ದಾನೆ. ಒಂದು ಸಫರಿಂಗ್ ಎಂಡ್ ಮಾಡೋಣ. ಸೊ ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟೇ. Thank you for watching the video. Video ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕನ್ನಡ ಗೇಮರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೆಕ್ಸ್ಟ್ ಪಾರ್ಟಲ್ಲಿ ಸಿಗೋಣ. Until then, bye bye, take care.